ಅಂತೂ ಸಿಟಿಯಾಗ ಬೆಳೆದ ಹಳ್ಳಿ ಹುಡುಗಿನ ಮದುವೆ ಆಯ್ತಪ್ಪ ಇದ ನನ್ಗೊಂದು ಖುಷಿ ಏನು ಮುಪ್ಪ ಹಳ್ಳಿಯಾಗ ಬೆಟ್ಟ ಬಿಸಿಲ ಸಿ ಆರಾಮ್ ಸರಿ ಮನೆ ಹಾಕೊಂಡಿರ್ತೀನಿ ಎಷ್ಟು ಲಗ್ಗ ನಿಮ್ ಊರಿಗೆ ಬಂದು ಅತಿ ಬಿಸಿಲ ತಿನ್ನೋದು ಆತಿ ಆತಿ ಹೆಚ್ಚಿನಿ ನನ್ ಮೇಲೆ ಪ್ರೀತಿ ಐತಿ ಮತ್ ನಿನಗ ಮುಸಲ್ ತೆಗಿ ಅದ ನೀ ಏನ್ ಹಂಗೆ ಯಾಕೆ ಹಾಕೋದಿನಿ ನಮ್ಮಪ್ಪ ಯಾರಿಗ ತೋರಿಸಬೇಡ ನನ್ ಮೋತಿ ನಾ ಯಾರಿಗೂ ತೋರ್ಸಲ್ಲ ನನ್ ಮೋತಿ ತೆಗಿ ತೆಗಿ

కల్స్బా <laughs> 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 <Caucasus> <collectors bab> <Coffee> ನಿಮ್ ತಂಗಿ ಅದು ಎಷ್ಟ್ ಚಂದ ನಿನ್ ತಲೆ ತಲಿ ಹಿಕ್ಕಿ ಯೆಸ್ಟ್ ಚಂದ್ ಮಾಡಿ ಕಳ್ಸಿರ ಇದನ್ನ ನೋಡಿ ಜುತ್ಲಾ ಪುತ್ಲಾ ಎರಡು ನಿನ್ನ ನಿನ್ಗೇನ್ ಗೊತ್ತೇತಿ ಆ ಬಸ್ ನ್ಯಾಗ ಕಿಟಕಿ ಬಾಜು ಕುಲ್ಸಿದಿಲ್ಲ ನಂಗ ವಂತಿ ಆಗಾಕತ್ತಿತ್ತ ನಾವ ಹ್ಮ್ ಹಾ ವಾಂತಿ ಮಾಡ್ಕೊಳದಾಗ ಐ ಕೂತೆಲ್ಲಾ ಹಿಟ್ಟ ಹಿಂಡಿತ್ತಿದ್ದು ಆದ್ರೆ ನಿನ್ ಕಿಡಿ ಕಿರಿ ಪಾಕೊಂಡ್ ನೀ ಬೈಲ್ ಹೊಂಗಲ ನೋಡಿದೀ ಏನೋ ಗೊತ್ತಿಲ್ಲಾ ಹೇಳದ್ ಕುಡ್ದಾ ಬಲದಿಂದ ಮನಿ ಎರಡು ಮತ್ತೆ ಮತ್ತೇಲಿ ಹೋಗಿದೀನಿ ಬೆಂಗ್ಳೂರ್ ಯಾವಾಗ ನೋಡಿರ್ಬೇಕ್ ಅದಕ್ಕಾಗಿ ನೋಡವ್ ಜುತ್ಲಾದು ಚಂದಾಗಿ ಹಿಕ್ಕೊಂಡಿ ಒಳಗ ಈಗ ಯಾಕಂದ್ರ ಮತ್ ಅವ್ರ ಇವ್ರ ಬಂದ ನೋಡಕದ್ ಏನಾರ ಅಲ್ಲ ಬೇಡ ನಾ ಏನ್ ಏ ನಿನ್ನ ಹಿಕ್ಕುವಂತ ಬಿಡ ಅದನ್ನ ಕೈ ಬಿಡ மா வந்து <looked Hirannya> <codile PG -cheger> இன்னம கரீ பர்தான நீ சசி மாத்த கே கித்த ஓடின மாவா அண்ணா எப்பா எப்பா அந்த அப்பா அன்னோது மாவாரி அந்த மாவாரி

ಇಷ್ಟ ಹಣ ಕರ್ಕು ಸೀರಿ ಜಾಳಗ್ ಬಿಡು ನೀನ್ ಅದ ನಟ ಏನ್ ನಿಮ್ ಮನ್ಯಾನ ಅವ್ರಿಗೆ ಕರಿಶನಗ ಬಂದ್ ನೋಡ್ರಿ ನಮ್ಮಅಪ್ಪ ಅಲ್ಲೇ ಈಗ ಬಂದ್ರಿ ಹಾ ಈಗ ಬಂದಿವಾಗ್ಲಿ ಬರ್ರಿ ನೀ ಬಂದಲ್ವ ಅಂದಾಗ ಮದ್ವಿ ಮಾಡ್ಕೊಂಡ ಇಲ್ದಲ್ಲ ಅಂದ್ರ ಈಗ ಅಡ್ಡ ಬಂದ ಮಲಿ ಕುಡಿತಿ ಹ್ಮ್ ಬಾರ್ವಾ ನಿಂದ್ರ ಏನು ಶಾಸ್ತ್ರ ಮಾಡ ಒಂದ್ ನಿಮಿಷ ಇದನ್ ಬಲಗಾಲ್ಯವದ್ದ ಒಳಗ್ ಬಾ ಹ್ಮ್ ಬಾ ಬಲಗಾಲ್ಯವದ್ದ ಒಳಗ್ ಬಾವಿ ಏ ತಂಗಿ ತಂಗಿ ಬಲಗಾಲೆ ಓದಿ ಹೇಳ ಮಲ್ಲೋನ್ ಮನಿಯಾಗ ನಾವ್ ಮೂರ ದಿನಕ್ಕೆ ಶತದ ಹೋದ ಆಮೇಲೆ ಕಲ್ಲೋ ಮನಿಗ್ ಹೋಗಿನಿ ಮಸ್ತಿ ತರಕ ಎದ್ ಕೇಳಿ ಬಲಗಾಲ್ ಹಿಡ್ಕೊಂಡ ಆರ ದಿನಕ್ಕಂತೂ ಎಲ್ಲಾ ಏನ್ ಮಾಡ್ತೀನಿ ನಾನು ದುರ್ಗೋನ್ ಜಾತ್ರೆಗೆ ಅಲ್ಲಿ ನಾವು ಊರ್ ಹೋಗಿನಿ ಅಲ್ಲಿ ದುರ್ಗೋನ್ ಮನಿಗ್ ಹೋದ್ಯ ದುರ್ಗೋನ್ ಜಾತ್ರೆ ದುರ್ಗ ಮನಿಗೆ ಹೋಗಿನಿ ಹೋದಾಗ ದುರ್ಗವದ್ದು ದುರ್ಗೋಡಿ ಬ್ಯಾನಿ ಬಿದ್ದ ಹೋದ್ ಏನ್ ಮಾಡ್ತೀವಿ ಮನಿ ಎಲ್ಲ ಆಗೇತಿ ಕತಿ ಎರಡು ಕಾಲಿಲೆ ಜಾಡಿಸ್ ಓದಾರ ಒಳಗ್ ಓದಿತಾಳಾ ಎಡಗಾಲಿ ಎಡಗಾಲಿ ಹೋಯ್ತು ಇದು ಯಾರ

ನೋಡ್ರಿ ಹಿಂಗ್ ನೋಡ್ರಿ ಏನ್ ಒದಿತಿ ಒದಿತಿಲಿ ಮನಿ ತುಂಬಾ ಗೊಂಜಾಳ ಮಾಡಿತಿ ಯಾವ ಮೂಲೆಯಾಗಿಂದ ಕರ್ಕಂಬ ಸುಶಿನ ಯಪ್ಪಾ ನೀ ಹೇಳಿದ್ದಪ್ಪ

ಮನಿ ನಮ್ಮ ಮತ್ತ ಎಂತ ಅದ ನಿಮ್ಮ ಅಪ್ಪ ಅಂದ ಗುಡುಸುದಾದ ಗುಡುಸುದಾರ ಮತ್ತ ಇಂಥ ನೀರಿ ಕಾಣ್ಬೇಕ್ ನೀ ನಾವ್ ತಗಡಾಕೇರಿ ಎಂತ ಚಂದ ದೊಡ್ಡ ನೋಡು ಬಾ ಹಿತ್ತಲ್ ಹೋಗೋಣ ಅವ್ವ ಹಿತ್ತಿಲ್ಲಕ್ಕ ಕಡಿ ಬೇಡಮ್ಮ ಆವಾ ನಮ್ಮ ಅಪ್ಪಾಗ ಹೇಳ್ತೇನ ನಿನ್ನ ಸೊಂಟ ಮುರಸ್ತೇನ ಏ ನಿಮ್ಮ ಅಪ್ಪಾಗ ಹೇಳಿ ಸೊಂಟ ಮುರ್ಸಾಕ ಹಿಂಡಗಡೆ ಹಿತ್ತಲಕ್ಕ ಹೋಗಿ ಕೈ ಕಾಲು ತಕೊಂಡ್ ಬರೋಣ ಬಾ ಅವ್ನಾಗ ತಂದ್ ಇಟ್ಟು ಬರ್ರಿ ಕೈಕಾಲ್ ಅಲ್ಲೇ ಹೊಟ್ಟೈತಿ ಚಾ ಮಾಡ್ಕೊಬೇಕಂತ ಮಾಡೀನಿ ಹೊಲಿನಲ್ಲಿ ಊರ್ಮನಿ ಯಾವ ತೂತ ಇಲ್ಲೋ ಇದಕ್ಕೆ ಮಾಡೋದಿದ್ರಾಗ

ஏன் வருத்தையா?

ಒಲ್ಲಪ್ಪ ನಾ ಕಟ್ಟಿಗೆ ಹಾಕಿ ಊತೇನೆ ಒಲಿ ಒಲಿ ಎಲ್ಲೇ ತೇಳಂಗ ನಾ ಇದ್ರ ಮ್ಯಾಗ ಅಡಿಗೆ ಮಾಡಲ್ಲ ಏನ್ ನಿನ್ನ ಊರ ಒಲಿ ಒಲಿ ಚಲೋ ಇದ ನಾವು ಒಲಿ ಅದ ಅರ್ಧ ತಾಸು ಗಂಟಲೇ ಅಲ್ಲಿ ಊತಿನಿ ಹೌದಲ್ಲ ಬರಿ ಐದು ನಿಮಿಷನಾಗ ಅಡಿಗೆ ಹಾಕತಿದ್ರ ಇದ್ರಾಗ ಹ ಇದ್ರ ಮ್ಯಾಲ ಹೋಗಪ್ಪ ಇದನ್ನ ನಚ್ಚುದ ಪಾಡ್ ಅನ್ನು ಕಾ ನಾ ಎಲ್ಲರ ಶಟದಿ ನಾ ಒಲಿವಾ ಪಾಡ್ ಅನ್ನು ಲಗ ಅಲ್ಲ ಉರಿ ಹತ್ತತದ ಎಲ್ಲ ಇನ್ನ ಮತ್ತೆ ತೋರಿಸ್ತೇನೆ ನಾನು ನಿನಗೆ ಹೆಂಗ್ ಮಾಡ್ತದ ನೋಡೋದು ಸಲಹಾ ಹ್ಮ್ மேல மாரா நோட ஒலி எல்லாம் இது ஒலி ஐத்த

ಎಲ್ಲರಿಗೂ ನಮಸ್ಕಾರ ಪಿಂದುಶ್ರೀ ದಾಗ ಹೊಸ ಆಕ್ಟರ್ ಬಂದಾರ್ರಿ ಅವ್ರ ಹೆಸರ ಮಾರ್ನಿಂಗ್ ಮುರ್ಗೋಡ್ ಅಂತ ಹೇಳಿ ನಾವಂತೂ ನಿಮಗ್ ಗೊತ್ತೈತಿ ಇವ್ರ ಡೈರೆಕ್ಟರ್ ರೀ ಪಿಂದುಶ್ರೀ ಚಾನಲ್ ಡೈರೆಕ್ಟರ್ ಶ್ವೇತಾ ಅವರ ಹೇಳ್ರಿ ನಿಮ್ಮ ಅಭಿಪ್ರಾಯ ಏನಾಯ್ತು ಅಂತ ಏನಿನ್ರೀ ಸ್ಕ್ರಿಪ್ ಬರೆಯುವ ಪ್ಲೀಸ್ ಕಮೆಂಟ್ ರೀ ಇಂತ ವಿಡಿಯೋ ಮಾಡ ಅಂತ ಕಮೆಂಟ್ ಮೂಲಕ ತಿಳಿಸಿಕೊಡ ಅಂದ್ರೆ ಪಾಪ ಅವ್ರಿಗೆ ಹೇಳಾಕ ಬರಲ್ರಿ ಡೈರೆಕ್ಟ್ ಬರ ಕ್ಯಾಮ್ರಾ ಇಂದ ಕೆಲಸ ಮಾಡ್ತಾರ ಕ್ಯಾಮ್ರಾ ಮುಂದ್ ನಾವ್ ಎಡರ್ತಿವ್ರಿ ಇಲ್ಲಿ ಅದ್ರಿ ಹಾ ಇವ್ರು ಹೇಳೋದ್ ಬರಬರೈತ್ರಿ ಲೈಕ್ ಮಾಡಿ ಶೇರ್ ಮಾಡಿ ಮಾಡಿ